ನಿನ್ನೆ ಜನಪ್ರತಿನಿಧಿಗಳ ನ್ಯಾಯಾಲಯ ಸಿದ್ದರಾಮಯ್ಯ ಮತ್ತು ಇತರ ವಿರುದ್ಧ ಮೊಕದ್ದಮೆ ದಾಖಲು ಮಾಡಿದೆ ಮಾಡಬೇಕು ಅಂತೇಳಿ ಆದೇಶ ಮಾಡಿರೋದು ಇಡೀ ದೇಶಕ್ಕೆ ಗೊತ್ತಾಗಿದೆ ಸೊ ಅದೇ ರೀತಿ ಮೈಸೂರು ಲೋಕಾಯುಕ್ತ ಎಸ್ ಪಿ ಅವ್ರಿಗೆ ಗೊತ್ತಾಗಿದೆ ಈ ನೆಲೆಯಲ್ಲಿ ಅವರು ಈ ದಿನ ಕಚೇರಿ ಇರಬೇಕಿತ್ತು ಆದರೆ ಅವರು ನಾನು ಬಂದು ಮುಕ್ಕಾಲು ಗಂಟೆ ಆಗಿದ್ರು ಕೂಡ ಎಸ್ ಪಿ ಅವರು ಕಚೇರಿಲಿಲ್ಲ ಮತ್ತು ದೂರವಾಣಿ ಸಾಕಷ್ಟು ದೂರವಾಣಿ ಕರೆ ಮಾಡಿ ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾಯಿಲ್ಲ ಮತ್ತು ಎಸ್ ಎಮ್ ಎಸ್ ಸಂದೇಶ ಕಳ್ಸರು ಮತ್ತು ವಾಟ್ಸಪ್ ಮೂಲಕ ಸಂದೇಶ ಕಳಿಸ್ರು ಕೂಡ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ ಬಹುಶಃ ಎಸ್ ಪಿ ಅವರು ನಾಪತ್ತೆ ಆಗಿದ್ದಾರೆ ಅಂತ ನನಗೆ ಯಾಕೋ ಅನುಮಾನ ಬರ್ತದೆ ಹಾಗಾಗಿ ನಾನು ಮೆಸೇಜ್ ಕೂಡ ಕಳಿಸಿದ್ದೀನಿ ಮೂರು ಒಳಗೆ ನೀವು ಮಧ್ಯಾಹ್ನ ಮೂರು ಒಳಗೆ ಸ್ಪಂದಿಸಲಿಲ್ಲ ಅಂದರೆ ಮೈಸೂರು ಲೋಕಾಯುಕ್ತ ಎಸ್ ಪಿ ಕಾಣೆಯಾಗಿದ್ದಾರೆ ಅಂತೇಳಿ ನಾನು ಪೊಲೀಸರಿಗೆ ದೂರು ಕೊಡೋದು ಅನಿವಾರ್ಯ ಆಗುತ್ತೆ ಅಂತ ಹೇಳಿದಿನಿ ಆದರೂ ಕೂಡ ಅವರು ಸ್ಪಂದಿಸ್ತಿಲ್ಲ ಸೊ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಲೋಕಾಯುಕ್ತ ಕೂಡ ಹೇಗೆ ಸಿದ್ದರಾಮಯ್ಯವರ ಪ್ರಭಾವಕ್ಕೊಳಗಾಗಿ ಕೆಲಸ ಮಾಡ್ತೀವಿ ಅನ್ನೋದು ಇಡೀ ದೇಶ ಗಮನಿಸಬೇಕಾಗಿದೆ ಒಬ್ಬ ದೂರದಾರ ಬಂದು ದೂರು ಕೊಟ್ಟು ದೂರ ಸ್ವೀಕರಿಸಿ ನ್ಯಾಯಾಲಯದ ಆದೇಶ ಪ್ರಕಾರ ಮೊಕದ್ದಮೆ ದಾಖಲು ಮಾಡೋಲ್ಲ ನಾಪತ್ತೆ ಆಗ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನು ಅನ್ನೋದನ್ನ ರಾಜ್ಯದ ಜನತೆ ಗಮನಿಸಬೇಕಾಗಿದೆ ನಾನು ಮಧ್ಯಾಹ್ನ ಮೂರು ಗಂಟೆವರೆಗೂ ಎಸ್ ಪಿ ಅವರ ಕಚೇರಿಲ್ಲೇ ಇರ್ತೀನಿ ಲೋಕಾಯುಕ್ತ ಎಸ್ ಪಿ ಕಚೇರಿಯಲ್ಲಿ ಅವರು ಸ್ಪಂದಿಸಲಿಲ್ಲ ಅಂದರೆ ನಾನು ಈ ದಿನ ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ಮೈಸೂರು ಲೋಕಾಯುಕ್ತ ಎಸ್ ಪಿ ನಾಪತ್ತೆಯಾಗಿದ್ದರೆ ಅವ್ರನ್ನ ಪತ್ತೆ ಮಾಡಿಕೊಡಿ ಅಂತ ದೂರ ಕೊಡೋದು ಅನಿವಾರ್ಯ ಆಗುತ್ತೆ ಇಲ್ಲ ಸರ್ ಇಲ್ಲಿ ಸಾಕಷ್ಟು ಜನ ಅಧಿಕಾರಿಗಳ ಸಿಬ್ಬಂದಿಗಳಿದ್ದಾರೆ ಅವ್ರು ಕೇಳಿದ್ರೆ ಎಸ್ ಪಿ ಸಾಹೇಬ್ರು ಎಲ್ಲಿದ್ರು ಅನ್ನೋದು ಗೊತ್ತಿಲ್ಲ ಅಂತ ಕೂಡ ಅಯ್ಯೋ ಒಂದು ಕಚೇರಿ ಒಂದು ಅಧಿಕೃತ ಸರ್ಕಾರಿ ಕಚೇರಿಲಿ ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಹೋಗಿದ್ರ ಅಂತೇಳಿ ಇಲ್ಲಿ ಅಧಿಕಾರಿ ಸಿಬ್ಬಂದಿ ಮಾಹಿತಿ ಇಲ್ಲ ಅಂತಂದರೆ ಮತ್ತು ಸರ್ಕಾರ ಕೊಟ್ಟಿರೋದು ಫೋನ್ ಯಾಕೆ ಅವರಿಗೆ ಸಂಚಾರಿ ದೂರವಾಣಿನ ಪೊಲೀಸ್ ಅಧಿಕಾರಿಗೆ ಅಧಿಕೃತವಾಗಿ ಸರ್ಕಾರನೂ ಕೊಟ್ಟಿದ್ದಾರೆ ಯಾವುದೇ ಜನ ಸಮ ಸಂಪರ್ಕವನ್ನು ಪ್ರಯತ್ನ ಪಟ್ಟಾಗ ಕರೆನ ಕರೆಯನ್ನು ಸ್ವೀಕರಿಸಿ ಸ್ಪಂದಿಸಬೇಕು ಅಂತೇಳಿ ಆದರೆ ಒಬ್ಬ ಜವಾಬ್ದಾರಿಯಾದ ಎಸ್ ಪಿ ನಾನು ದೂರವಾಣಿ ಕರೆ ಮಾಡ್ತಿದ್ರು ಕೂಡ ಒಂದು ಸಂದೇಶವನ್ನು ಕಳಿಸಿದ್ರು ಕೂಡ ಸ್ಪಂದಿಸಲ್ಲ ಅಂತಂದರೆ ಬಹುಶಃ ಎಲ್ಲ ಆಗಿದೆ ಅಂತ ಕಾಣಿಸುತ್ತೆ ಸೊ ಬಹುಶಃ ಸಿದ್ದರಾಮಯ್ಯ ಅಥವಾ ಕಡೆಯವರು ಅವ್ರನ್ನ ಕಿಡ್ನಾಪ್ ಮಾಡಿದ್ರು ಮಾಡಿರ್ಬೋದು ಈಗ ನಾನು ಅದೇ ರೀತಿ ಕೊಡಬೇಕಾಗುತ್ತೆ ಯಾಕೆ ಅಂತೇಳಿ ಅವ್ರು ಏನು ಸ್ಪಂದಿಸಲಿಲ್ಲ ಅಂದರೆ ಬಹುಶಃ ಅವರು ಯಾವುದಾದ್ರು ತೊಂದರೆ ಸಿಗಕಂಡಿರ್ಬೇಕು ಸಿದ್ಧರಾಮಯ್ಯ ಸಿದ್ದರಾಮಯ್ಯ ಒಂದು ಬೆಂಬಲಿಗರಿಂದ ಅಥವಾ ಸಿದ್ದರಾಮಯ್ಯ ಕಡೆ ಅಂದ್ರೆ ಅವ್ರ ಅಪಹರಣಕ್ಕೆ ಒಳಗಾಗಿರೋ ಒಳಗಾಗಿರ್ಬೋದು ಹಾಗಾಗಿ ನಾನು ಮೂರು ಗಂಟೆವರೆಗೂ ನೋಡ್ತೀನಿ ಅವ್ರು ಮೂರು ಒಳಗೆ ಸ್ಪಂದಿಸಲಿಲ್ಲ ಕರೆಯನ್ನು ಸ್ವೀಕರಿಸಲಿಲ್ಲ ಅಥವಾ ಅವರೇ ಕರೆ ಮಾಡಿ ಕಚೇರಿಗೆ ಬರ್ತಾರಲ್ವ ಅಂತ ತಿಳಿಸಿಲ್ಲ ಅಂದರೆ ಖಂಡಿತವಾಗಲೂ ಸಿದ್ದರಾಮಯ್ಯ ಮತ್ತು ಅವರು ಬೆಂಬಲಿಗರು ಮೈಸೂರು ಲಕ್ಕಿನ ಕಿಡ್ನಾಪ್ ಮಾಡಿರೋ ಸಂಭವ ಇದೆ ಹಾಗಾಗಿ ಅವ್ರನ್ನ ಪತ್ತೆ ಮಾಡಿ ಅಂತೇಳಿ ದುರ್ರಾಜೆ ಕೊಡೋದು ಅನಿವಾರ್ಯ ಆಗುತ್ತೆ ಸರ್ ಅರ್ಜಿ ಬರ್ಕೊಳ್ಳೋ ಪ್ರಶ್ನೆ ಇಲ್ಲ ಇಲ್ಲಿ ನಾವೇನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ವಿ ಅದೇ ದುರ್ಜೆ ನಕಲು ಪ್ರತಿಯನ್ನು ಮತ್ತು ಮಾನ್ಯ ನ್ಯಾಯಾಲಯದ ಆದೇಶನ ಕೊಟ್ಟಿದ್ದೀನಿ ಸೊ ಡಿ ವೈಸ್ ಪಿ ಅವ್ರು ಕೊಟ್ಟಿದ್ದೀನಿ ಸೊ ಹಂಗೆ ಡಿ ವಿ ಎಸ್ ಪಿ ಅವರು ಕೂಡ ಸರಿಗೆ ಸ್ಪಂದಿಸ್ತಾರೆ ಅವ್ರೇನು ಫೋನ್ ಮಾಡಿದ್ರಂತೆ ನಾನು ಬರೋಕ್ಕೆ ಕೇಳ್ತೇನೆ ಅವಾಗ ಬನ್ನಿ ಅಂತ ಹೇಳ್ರಂತೆ ಯಾವಾಗ ಏನು ಗೊತ್ತಾ ಸ್ಪಷ್ಟ ಮಾಹಿತಿ ಕೊಡ್ಬೇಕು ನನ್ನ ಫೋನ್ ಆಗ್ತೀಗಲ್ಲ ಸೊ ಎಸ್ ಪಿ ಡಿ ಎಸ್ ಬಿ ಯಾರ ಜೊತೆ ಮಾಡೋ ನನಗೆ ಗೊತ್ತಿಲ್ಲ ಯಾಕಂದ್ರೆ ನಾನು ನನ್ನ ನನ್ನ ಕರೆನ ಎಸ್ ಪಿ ಸೀಕ್ವೆಲ್ಲ ಏನು ಅರ್ಥ ಸರ್ಕಾರದಿಂದ ಸಾರ್ವಜನಿಕ ದುಡ್ಡಲ್ಲಿ ಕೊಟ್ಟಿರೋದಂಥ ದೂರವಾಣಿನ ಸ್ವೀಕರಿಸಲ್ಲ ಮತ್ತು ಸಂದೇಶಗಳು ಕೂಡ ಸ್ಪಂದಿಸ್ತಲ್ಲ ಎಲ್ಲೋಗಿದರೆ ಅದೇ ಸರ್ ಆ ಕಾರಣಕ್ಕೋಸ್ಕರ ಮೈಸೂರು ಮೈಸೂರ್ಲಕ್ಕಾಗ್ತಾ ಇಸ್ಪಿನ ಅವರು ಎಲ್ಲರೂ ಬಂಧನ ಬ ಬಂಧನದಲ್ಲಿ ಇಟ್ಟಿರಬೇಕು ಅಂತ ಅನುಮಾನ ಬರ್ತಾ ಇದೆ ಯಾಕೆಂದರೆ ಅವ್ರ ಮೇಲ್ಮನೆ ಸಲ್ಲಿಸಿ ಒಂದು ತಡೆ ಆಜ್ಞೆ ಸಿಗೋವ್ರಿಗೂ ಇಲ್ಲಿ ಎಫ್ ಐ ಆರ್ ಆಗಬಾರ್ದು ಆ ಕಾರಣದಿಂದ ಮೈಸೂರು ಲಕ್ಕಾಗ್ತಾ ಇಸ್ಪಿನ ಅವರೆಲ್ಲರೂ ಒಂದು ಅಕ್ರಮ ಬಂದಲ್ಲಿ ಇಟ್ಟಿದ್ರೆ ಕೂಡ ಅನುಮಾನ ಬರ್ತದೆ ಅಥವಾ ಕಿಡ್ನಾಪ್ ಮಾಡಿದ್ರೆ ಕೂಡ ಅನುಮಾನ ಬರ್ತಾಯಿದೆ ಅಥವಾ ಬೇರೆ ನಾಪತ್ತೆ ಆಗಿದ್ರೆ ಇದೆಲ್ಲ ಅನುಮಾನ ಕೊಡ್ತೀವಿ ನಂದು ಸೊ ಮೂರು ಗಂಟೆ ನಂತರ ನಾನು ಸಂಬಂಧಪಟ್ಟ ಪೋಸ್ಟ್ ದೇವರಾಜ ಪೊಲೀಸ್ ಠಾಣೆಗೆ ಬರುತ್ತೆ ಅನ್ಸುತ್ತೆ ಸೊ ದೇವರಾಜ ಪೊಲೀಸ್ ಠಾಣೆಗೆ ನಾನು ದೂರವನ್ನು ನಡೆದಕ್ಕೆ ನಿರ್ಧಾರ ಮಾಡಿದ್ದೀನಿ ಅದೇ ಲೋಕ ಎ ಡಿ ಜಿ ಪಿ ಇನ್ನೊಂದು ಮಾಹಿತಿ ಮಾಡ್ತೇನೆ ನಾನು ಎ ಡಿ ಜಿ ಪಿ ಕಚೇರಿಗೂ ಕೂಡ ಫೋನ್ ಮಾಡಿದೆ ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು ಮತ್ತು ಐ ಜಿ ಪಿರಿಗೂ ಕೂಡ ಮಾಡಿದೆ ಅವ್ರಿಗೂ ಅದ್ರಲ್ಲೂ ಕೂಡ ಬಂತು ಒಳ್ಳೆ ಕೇಳಿದೆ ಅಕಸ್ಮಾತ್ ನಿಮ್ಮ ಏನು ಕಚೇರಿ ಏನಾದ್ರು ಮೈಸೂರು ಎಸ್ ಪಿ ಬಂದಿರ ಅಂತ ಕೇಳಿದೆ ಇಲ್ಲ ಸರ್ ಬಂದಿಲ್ಲ ಅವ್ರು ಮೈಸೂರಲ್ಲಿ ಇರಬೇಕು ಅಂತೇಳಿ ಅವರು ಅಲ್ಲಿ ಕಚೇರಿ ಸಿಬ್ಬಂದಿ ಹೇಳ್ತಾರೆ ಹಾಗಾದ್ರೆ ಅಂತೇಳಿ ಕೇಂದ್ರ ಕಚೇರಿಗೂ ಗೊತ್ತಿಲ್ಲ ಅಥವಾ ಇಲ್ಲಿ ಅವ್ರಿಗೆ ಅವ್ರ ಕಚೇರಿಲ್ಲೂ ಕೂಡ ಗೊತ್ತಿಲ್ಲ ಏನು ತಿಳ್ಕೊಬೇಕು ಇದ್ರ ಬಗ್ಗೆ ಒಂದು ನ್ಯಾಯಾಲಯ ಮಾಡೋ ಆದೇಶದ ಬಗ್ಗೆ ಅವರು ಸ್ಪಂದಿಸ ನಾಪತ್ತೆಯಾಗಿದ್ದಾರೆ ಅಂತಂದರೆ ನಿಜಕ್ಕೂ ಈ ದೇಶದ ದುರಂತನೇ ಅಂತ ಹೇಳ್ಬೋದು